ಬಂದು ನೋಡಿದ್ದಾರೆ ಇಂಜಿನಿಯರ್ ಕಾಲೇಜು ಮಾಡಿದ್ದೀನಿ ಇಡೀ ದೇಶದಲ್ಲಿ ಏಳು ಪ್ರಥಮ ದರ್ಜೆ ಕಾಲೇಜು ಇದ್ದರೆ ನಾನು ವಿಧಾನಸಭಾ ಕ್ಷೇತ್ರದಲ್ಲಿದ್ದು ಯಾವ ರೀತಿ ನಡೀತು ನಾವೇನು ಯಾವ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ನಡೆಸಿಲ್ಲ ಆದರೆ ಇವತ್ತಿನ ಸನ್ನಿವೇಶದಲ್ಲಿ ಒಂದು ನೊಂದು ಹೇಳಬೇಕಾಗ್ತದೆ ಇವತ್ತು ಹೇಳಿದರು ನಾಲ್ಕು ಸಾವಿರ ಪ್ರಾಶ ಇದು ಪ್ರಾಥಮಿಕ ಶಾಲೆ ಮುಚ್ಚೋ ಪರಿಸ್ಥಿತಿ ಇದೆ ಅಲ್ಲ ಇವತ್ತು ಪಬ್ಲಿಕ್ಕು ಏನು ಸ್ಕೂಲ್ ಮಾಡಿದರೆ ನಮ್ಮ ಗೋಪಾಲಯ್ಯವ್ರು ಆರು ಕೋಟಿ ಖರ್ಚು ಮಾಡ್ಯಾರೆ ಅಂತಾರೆ ನಾನೇ ಎರಡು ಕೋಟಿ ಖರ್ಚು ಮಾಡಿ ಮಾಡಿದ್ದೀನಿ ಇವತ್ತು ನಾ ಐದು ಐದು ವರ್ಷ ಆದರೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮತ್ತು ಇನ್ನೊಂದು ನೊಂದು ಹೇಳ್ತೀನಿ ಶಿಕ್ಷಣ ಇಲಾಖೆಯಲ್ಲಿ ಅಜಯ್ ನಾಗಭೂಷಣ್ ಅಂತ ಕಂಪ್ಷನ್ ಅವರೊಂದು ಲೆಟ್ರ್ ಬರೆದಿದ್ದಾರೆ ಓದಬೇಕು ದಯಮಾಡಿ ತರಿಸಿ ಯಾವ್ಯಾವ ಇಲಾಖೆ ಕೊಟ್ಟರೆ ಏನು ಅಂತ ಇವತ್ತು ಲೋಕೋಪಯೋಗಿ ಇಲಾಖೆ ಇದೆ ಅದಕ್ಕೆ ಕೊಡೋದು ಬಿಟ್ಟು ಶಿಕ್ಷಣ ಇಲಾಖೆಯಲ್ಲೂ ಲೂಟಿ ಮಾಡೋಕೆ ನಿಂತವ್ರಲ್ಲ ಸ್ವಾಮಿ ಇದು ಒಳ್ಳೆಯದಾ ನಾನೊಂದು ಲೆಟ್ರೂ ಬರೆದಿದ್ದೀನಿ ಸ್ವಾಮಿ ಪಿ ಡಿಯಿಂದ ಯಿಂದ ಮಾಡಿದ್ರೆಷ್ಟು ಓ ಇದು ನಿಮ್ಮ ಯಾವುದೈತಪ್ಪ ಇನ್ನು ಕೆಲವು ಡಿಪಾರ್ಟ್ಮೆಂಟ್ ಹೌಸಿಂಗ್ ಬೋರ್ಡ್ ಇವೆಲ್ಲ ಅವೆಲ್ಲ ಆರ್ ಡಿ ಪಿ ಆರ್ ಇದರಲ್ಲಿ ಎಷ್ಟು ತರ್ಟಿ ಪರ್ಸೆಂಟ್ ಉಳಿಯುತ್ತೆ ಒಂದು ಕೋಟಿ ಮೂವತ್ತು ಲಕ್ಷ ಅದನ್ನು ಲೆಟ್ರ್ ಬರೆದ್ರೆ ಕಾರ್ಯದರ್ಶಿ ನಾನೇನು ಮಾಡಲಿ ಸರ್ ಮಂತ್ರಿಗಳಿಗೆ ಕಳಿಸಿ ಅಂತಾರೆ ನಾನು ಅಂಥ ಪರಿಸ್ಥಿತಿ ಈ ಕಾರ್ಯದರ್ಶಿಗಳವರಲ್ಲ ಅವರಿಗೆ ಬರೆಯುವಂಥ ಸನ್ನಿವೇಶ ಇಲ್ಲ ಇವತ್ತು ಅಜಯ್ ನಾಗಭೂಷಣ್ ಡೆಲ್ಲಿಗೆ ಹೋಗಿದ್ದಾರೆ ಅವ್ನ ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ ತರಿಸಿ ನೋಡಿ ಯಾವ್ಯಾವ ಇಲಾಖೆಯಲ್ಲಿ ಎ ಪಿ ಡಿಲಿ ಕೊಟ್ಟರೆ ಎಷ್ಟು ಉಳಿಯುತ್ತೆ ಇದಕ್ಕೆ ಆರ್ ಡಿ ಪಿ ಆರ್ ಎಷ್ಟು ಉಳಿಯುತ್ತೆ ಮತ್ತು ನಿಮ್ಮ ಹೌಸಿಂಗ್ ಬೋರ್ಡಿಗೆ ಎಷ್ಟು ಉಳಿಯುತ್ತೆ ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಬಡವ್ರ ಮಕ್ಳು ಓದೋದು ಸರ್ಕಾರಿ ಕಾಲೇಜನ್ನ ಅದರಲ್ಲೂ ದುಡ್ಡು ಹೊಡೆಯೋ ಪರಿಸ್ಥಿತಿ ಬಂದೈತಲ್ಲ ಸ್ವಾಮಿ ಬೇರೆ ಯಾರಲ್ಲರೂ ಹೊಡ್ಕೊಳ್ಳಿ ಆಳು ಬಿದ್ದಾವೆ ಶಿಕ್ಷಣ ಇಲಾಖೆ ಕೊಟ್ಟಂಥ ಹಣವೂ ಲೂಟಿ ಮಾಡಕ್ಕೆ ಕೊಟ್ಟವ್ರಿ ಅಂದರೆ ನೊಂದೇಳ್ಬೇಕಾಯ್ತು ಇದಕ್ಕಿಂತ ನಾನೇನು ಹೇಳೋಲ್ಲ ಮುಂದಿನ ದಿನದಲ್ಲಿ ಖಾಸಗಿಯರ್ ಹಿಡ್ತಿ ಹೋಗುತ್ತೆ ಎಲ್ಲ ಶಿಕ್ಷ ಪ್ರಾಥಮಿಕ ಯಾರೋ ಪುಣ್ಯಾತ್ಮರು ತಂದು ಕೊಟ್ಟು ಹೋಗ್ಯವ್ರೆ ಬಡವ್ರಿಗೆ ಹೋಗಿ ಅವ್ರವ್ರ ಮನೆ ಕಾಲು ಕಟ್ಟಿ ಇವತ್ತು ಆ ಪರಿಸ್ಥಿತಿ ಬಂದಿದೆ ತಾವೇನು ಹೇಳ್ತಾ ಇದ್ದೀರಿ ಇದಕ್ಕೂ ನೂರಕ್ಕೂ ನೂರು ಸತ್ಯ ದಯಮಾಡಿ ತಮ್ಮ ಸಭಾಪತಿಗಳು ಉಪಸಭಾಪತಿ ಮುಖಂಡ ಕೇಳ್ತಾ ಇದ್ದೀನಿ ಇಂಥವಕ್ಕೆ ಅವಕಾಶ ಕೊಡಬೇಡಿ ಯಾಕೆ ಪಿ ಡಿ ಡಿಪಾರ್ಟ್ಮೆಂಟ್ ಇಟ್ಟಿದ್ದೀರಿ ಯಾವ ಉದ್ದೇಶದಿಂದ ಇಟ್ಟಿದ್ದೀರಿ ಹೌಸಿಂಗ್ ಬೋರ್ಡ್ ಯಾಕೆ ಇಟ್ಟಿದ್ದೀರಿ ಹೌಸಿಂಗ್ ಬೋರ್ಡು ನಿವೇಶ ಕೊಡಿ ಅಂತ ಇಟ್ಟಿರೋದು ಪಿ ಡಿ ಇಲಾಖೆ ಇಂಜಿನಿಯರ್ಸ್ ಅವರೇ ಎಲ್ಲ ಅವರೇ ತಾಂತ್ರಿಕ ಅಧಿಕಾರಿಗಳವರೇ ಅದು ಬಿಟ್ಟು ಯಾಕೆ ಸ್ವಾಮಿ ಚೆನ್ನಾಗಿ ಸಲಹೆಗಳನ್ನು ಕೊಡಿ ಸರ್ ಈಗ ಸರ್ ಈಗ ತಾವು ಮಂತ್ರಿಯಾಗಿ ಎಲ್ಲ ಮಾಡಿದಿರಿ ನಿಮ್ಮ ಬಗ್ಗೆ ನಮಗೂ ಭಾಳ ಗೊತ್ತಿದೆ ಕೆಲವು ಊರುಗಳಿಗೆ ದಾರಿನೇ ಇಲ್ಲ ಅಂತ ಸ್ಕೂಲ್ ಮಕ್ಕಳಿಗಾಗಿ